ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಮ್ಮ ಜೊತೆ ಇದ್ದಾರೆ ಜೂನಿಯರ್ ರಾಕಿ ಬಾಯ್ ಅಂತ. ಜೂನಿಯರ್ ರಾಕಿ ಬಾಯ್ ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ KGF 1 ಮತ್ತು KGF 2 ಚಿತ್ರದಲ್ಲಿ ಬಾಲ ಕಲಾವಿದರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಮರ್ತೋಗಿರ್ತಾರೆ ಅಂದ್ಕೊಂಡಿರ್ತಾರೆ, ಅದು ಯಾರು ಮರ್ತಿರಲ್ಲ. ಯಾಕಂದರೆ ನಿಮ್ಮ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you.
ಆಮೇಲೆ ನಿಮ್ಮ ಆ್ಯಕ್ಟಿಂಗ್ ಯಾರು ಮರೆಯೋದು ಇಲ್ಲ, ಯಾಕಂದರೆ ಚೈಲ್ಡ್ಹುಡ್ ಡೇಸ್ ಅದು Yash ಅವ್ರದ್ದು. ಸೊ ನಮಸ್ತೆ ಬ್ರೋ, ಚೆನ್ನಾಗಿದ್ದೀರಾ?
ನಮಸ್ತೆ ಬ್ರೋ, ನಮಸ್ತೆ. ನಾನ್ ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ. ಹೆಂಗೋ ನನ್ನ ಇಂಟ್ರ್ಯೂ ಕೊಟ್ಟಾಗ ಅದೇ ಸಂತೋಷ ಆಯಿತು.
ಏ ಇಲ್ಲ ಇಲ್ಲ,
ಆ ಫಿಲಮ್ ನೋಡೋಕ್ಕಿಂತ ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
thank you sir, thank you.
ಆಮೇಲೆ ಹೇಗಿದ್ದೀರಾ ಬ್ರೋ?
ನಾನ್ ಚೆನ್ನಾಗಿದ್ದೀನಿ ಬ್ರೋ, ನಾನ್ ತುಂಬಾ.
ಆಮೇಲೆ KGF ಮುಂಚೆಗೂ KGF ಆದ್ಮೇಲೆಗೂ ಏನು ವ್ಯತ್ಯಾಸ? ಅಂದರೆ KGF ಮುಂಚೆ ಯಾರೂ ರೆಕಗ್ನಿಷನ್ ಮಾಡ್ತಿರ್ಲಿಲ್ಲ, KGF ಆದ್ಮೇಲೆ ಹೇಗೆ ಬದಲಾಯಿತು ಹೇಳಿ.
ಅಂದ್ರೆ KGF ಆದ್ಮೇಲೆ KGF ಅನ್ನೋದು ನನ್ನ ಲೈಫ್ಗೆ ಒಂದು ಟರ್ನಿಂಗ್ ಪಾಯಿಂಟ್ ತರ ಬಂತು.
Okay
ಏನಕ್ಕಂದ್ರೆ ಮುಂಚೆ ಎಲ್ಲ ನಾರ್ಮಲ್ ಆಗಿ ಸೈಡ್ ಡ್ಯಾನ್ಸರ್ ಅದು ಇದು ಆಗಿ ಮಾಡ್ತಾ ಇದ್ದೆ.
okay
ಆದ್ರೆ ಫಸ್ಟ್ ಮೂವಿ ಆಕ್ಟಿಂಗ್ ಬಂದಿದ್ದು ಅಂದ್ರೆ ನನಗೆ KGF.
okay
so ಅದಕ್ಕಾಗಿ ಎಷ್ಟು ಟ್ರೈನಿಂಗ್ ಕೊಟ್ರು, ಎಲ್ಲ ಟ್ರೈನಿಂಗ್ ಪ್ರೊಸೆಸ್ ಮುಗಿಸಿ, ಆಮೇಲೆ ನನಗೇನು ಕಷ್ಟ ಆಗ್ಬಾರ್ದು ಕ್ಯಾಮ್ರಾ ಮುಂದೆ ಶೂಟಿಂಗ್ ಟೈಮಲ್ಲಿ ಅಂದ್ಬಿಟ್ಟು ಅವರು ದಿನಾ ರಾತ್ರಿ ನನಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಆ ಟ್ರೈನಿಂಗ್ ಮುಗಿಸಿ ಎಲ್ಲಾ ಚೆನ್ನಾಗ್ ನಡೆದಿ ಶೂಟು ತುಂಬಾ ಚೆನ್ನಾಗಾಯ್ತು.
okay
so ಅದ್ ರಿಲೀಸ್ ಆದ್ಮೇಲೆ ಆ ಹೈಪ್ ನನಗ್ ತುಂಬಾ ಖುಷಿ ಅನ್ನಿಸ್ತು.
okay
ಏನಕ್ಕಂದ್ರೆ ಮನೇಲೂ ಅಪ್ಪ ಅಮ್ಮ ಎಲ್ಲರೂ ಖುಷಿ ಆದ್ರು ನನ್ನ ಆಕ್ಟಿಂಗ್ ನೋಡ್ಬಿಟ್ಟು. ಸೊ ಏನಿಲ್ಲ, ಇದ್ರದ್ದೆಲ್ಲಾ ಕ್ರೆಡಿಟ್ ಮೇನ್ ಆಗಿ ನಮ್ ಡ್ಯಾನ್ಸ್ ಮಾಸ್ಟ್ರು ಮತ್ತೆ ಪ್ರಶಾಂತ್ ಸರ್ಗೆ ಹೋಗ್ಬೇಕು.
okay. Bro, ನಿಮ್ಮ ಫ್ಯಾಮಿಲಿ ಬಗ್ಗೆ ಪರಿಚಯ ಅಥವಾ ನಿಮ್ಮ ಬಗ್ಗೆ ಪರಿಚಯ?
ಅಂದ್ರೆ ನಮ್ ಫ್ಯಾಮಿಲಿಲಿ ನಾವ್ 4 ಜನ ಇರ್ತೀವಿ.
ಓಕೆ
ನಾನು, ಅಪ್ಪ, ಅಮ್ಮ, ತಂಗಿ.
ಓಕೆ
ಸೊ ಅಪ್ಪ ವರ್ಕ್ ಮಾಡ್ತಾ ಇದಾರೆ, ಅಮ್ಮ ಮನೇಲಿ ಇರ್ತಾರೆ, ತಂಗಿ ಇವಾಗ ಓದ್ತಾ ಇದಾರೆ.
ಓಕೆ. ಅಂದರೆ ನಿಮ್ಮ ಊರು?
ನಮ್ಮೂರ್ ಬಂದ್ಬಿಟ್ಟು ಕುಂದಾಪುರ.
ಓಕೆ. ಅಂದರೆ ಬೆಂಗಳೂರು ಬಂದು ಎಷ್ಟು ವರ್ಷ ಆಯಿತು?
ಬೆಂಗಳೂರು ಬಂದು ಆಯ್ತು ಬ್ರೋ, 15-16 ವರ್ಷ ಆಯ್ತು.
ಹೌದಾ?
ಹಾ,
ಓಕೆ ಓಕೆ ಓಕೆ. ಹೆಂಗಿದೆ ಬೆಂಗಳೂರು ವಾತಾವರಣ ಹೆಂಗಿದೆ?
ಅಂದ್ರೆ ಬೆಂಗಳೂರು ವಾತಾವರಣ ಚೆನ್ನಾಗಿದೆ, ಆದ್ರೆ ಊರ್ದೇ ಬೇರೆ ವಾತಾವರಣ ಅಲ್ವಾ.
ನಿಮ್ಮ ಕುಂದಾಪುರಕ್ಕೂ ಬೆಂಗಳೂರಿಗೂ ವ್ಯತ್ಯಾಸ ಜಾಸ್ತಿ ಇದೆ.
ಸೊ ಹಂಗೆ. ಹಾ, ಆದ್ರೆ ಅಲ್ಲಿ ಜಾಸ್ತಿ ಹೋಗಲ್ಲ, ಆದ್ರೆ ಅಲ್ಲಿ ಹೋದ್ರೆ ಇಲ್ಲಿ ವಾಪಸ್ ಬರಕ್ ಮನ್ಸ್ ಬರಲ್ಲ.
ಹಾಂ, Okay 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 okay. ಅಂದರೆ ಇದು KGF film release ಆದಮೇಲೆ ನಿಮ್ಗೆ ರೆಕಗ್ನಿಷನ್ ಸಿಕ್ಕಿದೆ.
ಹಾ ಸರ್, ಸಿಕ್ಕಿದೆ. ಆದ್ರೆ ಆ ಟೈಮ್, ಆ ಪೀಕ್ ಟೈಮ್ ಅಂತ ಒಂದಿರುತ್ತಲ್ಲ, ಸೊ ಆ ಪೀಕ್ ಟೈಮ್ ಅಲ್ಲಿ ರೆಕಗ್ನೈಸೇಷನ್ ಸಿಕ್ತು.
ಹೌದು.
ಅವಾಗ ಒಂದು 2-3 ಮೂವಿ ಮಾಡ್ಕೊಂಡೆ ಬೇರೆ ಫಿಲಮ್ಸ್.
ಓಕೆ ಓಕೆ.
ಸೊ ಅದಾದ್ಮೇಲೆ ಮಧ್ಯದಲ್ಲಿ ಕೊರೋನಾ ಅನ್ನೋ ಒಂದ್ ಬಂತು.
ಹೌದು.
ಸೊ ಆ ಟೈಮ್ ಗ್ಯಾಪ್ ಇಂದ ಚೇಂಜಸ್ ಆಯ್ತು.
Okay
so ಅವಾಗಿರೋ ಲುಕ್ಕಿಗೂ ಇವಾಗಿರೋ ಲುಕ್ಕಿಗೂ ಅಷ್ಟ್ ಯಾರು ಕಣ್ಣಿಡಿಯಲ್ಲ ಈಗ.
okay
so ಅವಾಗ ನಾನ್ ಹೇಳ್ಕೊಂಡ್ರೆ ಎಲ್ಲಾದ್ರೂ ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ಹೌದಲ್ವಾ ಇದೇ ಹುಡುಗ ಮಾಡಿರೋದು ಅಂತ. ಸೊ ಏನಿಲ್ಲ, ಅದೊಂದ್ ಟೈಮ್ ಇತ್ತು. ಇವಾಗ ಮತ್ತೆ ಬರ್ಬೇಕಂದ್ರೆ ಇವಾಗ ಈ ಲುಕ್ ಅಲ್ಲಿ ಆಚೆ ಬರ್ಬೇಕು.
okay okay.
So ಅದಕ್ ರೆಡಿ ಆಗ್ತಾ ಇದೀನಿ ಈಗ ಅಷ್ಟೇ.
All the best for next movie.
Thank you, thank you.